371J ಕಲಂ ವಿರೋಧಿ ಹಸಿರು ಪ್ರತಿಷ್ಠಾನ ಸರಕಾರ ನಿಷೇಧಿಸಲಿ: ಲಕ್ಷ್ಮಣ ದಸ್ತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ನಗರದಲ್ಲಿಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ ದಸ್ತಿ ಅವರ ನೇತೃತ್ವದಲ್ಲಿ ಹಲವು ಶಿಕ್ಷಣ ಸಂಸ್ಥೆಗಳ ಗಣ್ಯರು, ರಾಜಕೀಯ ಮುಖಂಡರು, ಕನ್ನಡ ಪರ ಹಿಂದೂ ಪರ ಸಂಘಟನೆಗಳು, ವಿದ್ಯಾರ್ಥಿಗಳು ಮತ್ತು ಸಾಹಿತಿಗಳು ಸೇರಿದಂತೆ 371J ಕಲಂ ಜಾರಿಯಿಂದ ರಾಜ್ಯದ 24 ಜಿಲ್ಲೆಗಳಿಗೆ ಶಿಕ್ಷಣ, ಉದ್ಯೋಗ ಅಭಿವೃದ್ಧಿಯಲ್ಲಿ ಅನ್ಯಾಯವಾಗುತ್ತಿದೆ ಎಂಬ ತಪ್ಪು ಸಂದೇಶ ನೀಡಲು ಬೆಂಗಳೂರು ಹಸಿರು ಪ್ರತಿಷ್ಠಾನದ ಕೆಲ ಕುತಂತ್ರಿಗಳು ಸಂಚು ನಡೆಸಿ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಅದನ್ನು ಖಂಡಿಸಿ ಬೃಹತ್ ಮಟ್ಟದ ಹೋರಾಟದ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ ದಸ್ತಿ, ಸಂವಿಧಾನ 371J ಕಲಂ ಕಲ್ಯಾಣ ಕರ್ನಾಟಕ ಜನರ ವಿರೋಧಿ ಹೋರಾಟಕ್ಕೆ ವಿಶಾಲ ಕರ್ನಾಟಕ ಒಡೆಯುವಂತಹ, ಪ್ರತ್ಯೇಕ ರಾಜ್ಯ ಮಾಡುವಂತಹ ಹಸಿರು ಪ್ರತಿಷ್ಠಾನದ ಹೋರಾಟವನ್ನು ರಾಜ್ಯ ಸರ್ಕಾರ ಖಂಡಿಸಬೇಕು, ಜೊತೆಗೆ ಈ ಸಂಘಟನೆಯನ್ನು ನಿಷೇಧಿಸಬೇಕು ಎಂದರು. 71 ಜಾರಿಯಾಗಿ 1000 ವರ್ಷ ಆಗಿಲ್ಲ, ಬರೀ 10 ವರ್ಷಗಳಾಗಿದ್ದು ಇನ್ನೂ ಬಾಲ್ಯಾವಸ್ಥೆಯಲ್ಲಿಯೇ ಇದೆ. ಅದಾಗಲೇ 371J ಕಲಂ ವಿರುದ್ಧ ಕೆಲ ಕುತಂತ್ರಿಗಳು ಸಂಚು ನಡೆಸಿದ್ದಾರೆ ಎಂದು ಕಿಡಿಕಾರಿದರು. ವರದಿ ಅಮ್ಜದ್ ಖಾನ್, Kalburgi. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ಅಭಿವೃದ್ಧಿ ವಿರುದ್ಧ ಏನು ಹಸಿರು ಪ್ರತಿಷ್ಠಾನದವರು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಕೊಂಡರ, ಅದನ್ನು ನಾವು ಗಮನದಲ್ಲಿಟ್ಕೊಂಡು ನಮ್ಮ ಒಂದು KALBURGI ಯಲ್ಲಿ ಹೋರಾಟ ಮಾಡಬೇಕಂತ ಹೇಳಿ ನಮ್ಮ KALBURGIಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಾದಂಥ ನಮ್ಮ ಒಂದು ಶರಣಬಸವೇಶ್ವರ ಶಿಕ್ಷಣ ಸಂಸ್ಥೆ, ಅದೇ ರೀತಿಯಾಗಿ ಕರ್ನಾಟಕ ಪೀಪಲ್ ಎಜುಕೇಷನ್ ಶಿಕ್ಷಣ ಸಂಸ್ಥೆ ಮತ್ತು ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ, ಅದೇ ರೀತಿಯಾಗಿ ನೂತನ ವಿದ್ಯಾಲಯ ಶಿಕ್ಷಣ ಸಂಸ್ಥೆ, ಅದೇ ರೀತಿಯಾಗಿ KBN ಶಿಕ್ಷಣ ಸಂಸ್ಥೆ, KBCT ಶಿಕ್ಷಣ ಸಂಸ್ಥೆ, ಆಮೇಲೆ ಆಲ್ ಕಮರ್ ಕಾಲೇಜ್ ಶಿಕ್ಷಣ ಸಂಸ್ಥೆ ಮತ್ತು ಸರ್ವಜ್ಞ ಕಾಲೇಜು, ಅದೇ ರೀತಿಯಾಗಿ ವಿವೇಕಾನಂದ, ಅದೇ ರೀತಿಯಾಗಿ ಸುಮಾರು ಸೇಂಟ್ ಜೋಸೆಫ್ ಸೇರಿದಂತೆ 22 ಶಿಕ್ಷಣ ಸಂಸ್ಥೆಗಳ ಸಾವಿರಾರು ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ಸೇರಿ ನಾವೇನದಲ್ಲ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಪ್ರತಿಭಟನೆ ಏನದಲ್ಲ, ಯಾವುದೇ ವೈಯಕ್ತಿಕ ಅಲ್ಲ, ಯಾವುದೇ ಸಣ್ಣ ವಿಷಯದಲ್ಲ. ಕಲ್ಯಾಣ ಕರ್ನಾಟಕ 371ನೇ ಕಲಂ ತಿದ್ದುಪಡಿ ಆದ್ಮೇಲೆ 10 ವರ್ಷ ಆಯಿತು, ಇನ್ನೂ ಶಿಶು ಅವಸ್ಥೆಯಲ್ಲದ, ಬಾಲ್ಯಾವಸ್ಥೆಯಲ್ಲದ. ಈಗ ನಮ್ಗೆ ಸಿಗಬೇಕಾಗಿದ್ದು ನಮ್ಮ ಪರ್ಸೆಂಟೇಜ್ ಇನ್ನೂ ಅರ್ಧನೂ ಸಿಕ್ಕಿಲ್ಲ. ಅವರು ಬೆಂಗಳೂರದಾಗಿದ್ದಂಥವ್ರು ಕೆಲವರು ಹಸಿರು ಪ್ರತಿಷ್ಠಾನ ಮುಖಾಂತರ ಏನು ಸುದ್ದಿ ಎಬ್ಸ್ಯಾರ ಅಂದ್ರೆ ಎಲ್ಲ ನೌಕರಿ ಅವರೇ ತಗೊಲತ್ತಾರ, ಎಲ್ಲ ಮೆಡಿಕಲ್ ಶೀಟ್ ಅವರೇ ತಗೊಲತ್ತಾರ. ಇನ್ನೂ 10 ವರ್ಷ ಆದ್ರೆ ಕರ್ನಾಟಕದಾಗ ಎಲ್ಲ ಹೈದರಾಬಾದ್ ಕರ್ನಾಟಕದವ್ರು ಕಲ್ಯಾಣ ಕರ್ನಾಟಕ ತುಂಬ ಹೋಗ್ತಾರ. ಅದಕ್ಕೇನದ 24 ಜಿಲ್ಲೆಗೆ ಅನ್ಯಾಯ ಇಲ್ಲ ಅಂತೇಳಿ 24 ಜಿಲ್ಲೆದ ಹೆಸರು ತಗೊಲತ್ತಾರ. ಯಾವ 24 ಜಿಲ್ಲೆದವ್ರ ಜೊತೆ ಇಲ್ಲ.
ನಾಳಿನ ದಿವಸ 24 ಜಿಲ್ಲೆಯಲ್ಲೂ ಅವ್ರು ತಲೆ ಖರಾಬ್ ಮಾಡಿಸ್ಬೋದು, ಅಲ್ಲಿ ಭೀ ಜನ ಸೇರ್ಬೋದು, ಆ ಮಾತು ಬೇರೆ. ಆದ್ರೆ ಕಲ್ಯಾಣ ಕರ್ನಾಟಕ 371ನೇ ಕಲಂ ಸಲುವಾಗಿ ಸುಮಾರು 2 ದಶಕಗಳಿಂದ ಹೋರಾಟ ಮಾಡಿ ನಿರಂತರವಾದಂಥ ನಾವು ಹೋರಾಟ ಮಾಡಿದ್ದೀವಿ. ಜನಪರ, ಕನ್ನಡ ಪರ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ, ಕಾರ್ಮಿಕ, ರೈತ, ವಿದ್ಯಾರ್ಥಿ ಪರ, ಆಮೇಲೆ ವಿಶೇಷವಾಗಿ ಎಲ್ಲ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ, ಆಮೇಲೆ ಏನದಲ್ಲ ಆಗ ನಮ್ಮ ಜೊತೆ ಇದ್ದಂಥ ವೈಜನಾಥ್ ಪಾಟೀಲ್ ಸೇರಿದಂತೆ ಎಲ್ಲ ಮುಖಂಡರು ಮತ್ತು ಸಮನ್ವಯ ಸಮಿತಿ ಸೇರಿದಂತೆ ಈ ನಾವು ಹೋರಾಟ ಮಾಡಿದ್ದಕ್ಕೆ ಸನ್ಮಾನ್ಯ ಖರ್ಗೆಜಿಯವರು ಕೇಂದ್ರದಲ್ಲಿ ಮಂತ್ರಿ ಇದ್ದರು, ಅವರೇನದಲ್ಲ ಇಚ್ಛಾಶಕ್ತಿ ತೋರಿಸಿದ್ರು, ಮಾನ್ಯ ಧರ್ಮಸಿಂಗ್ ಅವರು ಇಚ್ಛಾಶಕ್ತಿ ತೋರಿಸಿದ್ರು. ಅದಕ್ಕೆ ಮೊದಲ ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದಲ್ಲಿ ಏನದಲ್ಲ ಅದು ಪಾಸ್ ಮಾಡಿ ಕೇಂದ್ರಕ್ಕೆ ಕಳಿಸಿದ್ರು. ಇವರಿಗೆಲ್ಲ ನಾವು ನೆನೆಸ್ಬೇಕು. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಜಾತ್ಯತೀತ, ಪಕ್ಷಾತೀತ, ಧರ್ಮಾತೀತ, ವರ್ಗಾತೀತ, ಶುದ್ಧ ನಾನ್ ಪೊಲಿಟಿಕಲ್ ರಾಜಕೀಯ ತಳದ ಮೇಲೆ ನಾವು ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಯಾವ ಪಕ್ಷಕ್ಕೆ ನಾವು ಸಂಬಂಧ ಇಲ್ಲ. ಇದು ಪ್ಯೂರ್ಲಿ ನಾನ್ ಪೊಲಿಟಿಕಲ್ ಅದ ಮತ್ತು ಸಂವಿಧಾನ ವಿರೋಧಿ, 370 ವಿರೋಧಿ ಏನು ಅವ್ರ ಹೋರಾಟ ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಮಾಡತ್ತಾರ, ಅದಕ್ಕೇನಪ್ಪ ಅಂದ್ರೆ ನಾವು ಪ್ರತ್ಯುತ್ತರ ಸಮರ್ಥವಾಗಿ ಇವತ್ತಿನ ದಿವಸ ಸರ್ದಾರ್ ಪಟೇಲ್ ಚೌಕ್ನಲ್ಲಿ ಕೊಟ್ಟಿದ್ದೀವಿ.
ಬಸವಣ್ಣವರ ನಾಡು, ಶರಣ ಬಸವೇಶ್ವರರ ನಾಡು, ಖಾದೆ ಬಂದೆ ನವಾಜರ ನಾಡು, ಸೂಫಿ ಸಂತರ ನಾಡು. ಈ ನಾಡಿಗೆ ನಮ್ಮ ಹಿಂದುಳಿದ ಪ್ರದೇಶ ಅಂತೇಳಿ ನಮ್ಮ ಸಂವಿಧಾನದಲ್ಲಿ article 371J 10 ವರ್ಷಗಳ ಹಿಂದೆ ನಮ್ಮ ಆಗಿನ ಕೇಂದ್ರ ಸರ್ಕಾರ ಆದ ಮಲ್ಲಿಕಾರ್ಜುನ ಖರ್ಗೆಜಿಯವರ ನೇತೃತ್ವದಲ್ಲಿ ಏನು ಸಿಕ್ತು. ಅದರಿಗೆ ರಾಜ್ಯ ಸರ್ಕಾರವೂ ಕೂಡ ಅದರ ಸಹಮತಿಯಿಂದ ಎಲ್ಲ ಇದರಿಂದ ಸಹಮತಿ ಕೊಟ್ಟಿದ್ದು ಕೂಡ ನಮಗೆ ಸಿಕ್ಕಿದೆ. 10 ವರ್ಷ ಆಯಿತು ನಮಗೆ ಮಗು ಈಗ ತಾನೇ 10 ವರ್ಷ ಆಯಿತು ಜನ್ಮ ಆಗಿದೆ. ಆದರೆ ಪರಿಪೂರ್ಣವಾಗಿ ಇನ್ನೂ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ನೌಕರಿ ನಮ್ಮ ಈ ಭಾಗಕ್ಕೆ ಏನು ಅನ್ಯಾಯ ಆಗಿದೆ, ಸಮಾನತೆಗೋಸ್ಕರ ಕೊಟ್ಟಿದಂಥ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರರ ಸಂವಿಧಾನ ಪ್ರಕಾರ ಇದು ನಾವೇನು ಕೊಟ್ಟಿದೆ ಅದು ನಮ್ಮ ಪರಿಪೂರ್ಣವಾಗಿ ಇನ್ನೂ ನಾವು ಈಗ ಇನ್ನೂ ಹೆಚ್ಚಿನ ಹೆಚ್ಚಿನ ನಾವು ಅದರ ಬಗ್ಗೆ ನಾವು ಇನ್ಮೇಲೆ ಎಲ್ಲ ಲೀಡರ್ಗಳು ಒಕ್ಕಟ್ಟು ಕೂಡಿಸಿ ಇದರ ಬಗ್ಗೆ ಹೋರಾಟ ಮಾಡ್ತೇವೆ. ನಾವು ಹಸಿರು ಪ್ರತಿಷ್ಠಾನ ಏನೋ ಅಂತ ನಮ್ಮ ವಿರೋಧಗಳು ಮಾಡ್ತಾ ಇದ್ದಾರೆ, ಅದು ಖಂಡನೆ ಮಾಡ್ತೀವಿ ಅವರಿಗೆ. ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ 7 ಜಿಲ್ಲೆಗೆ ಕಲ್ಯಾಣ ಕರ್ನಾಟಕಕ್ಕೆ ನಮಗೆ ಹಕ್ಕಿದೆ, ನಾವು ಪರಿಪೂರ್ಣವಾಗಿ ಇನ್ಮೇಲೆ ನಾವು ತೋಡೆ ತೀರ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ನಾಯಕರು ಎಲ್ಲ ಪಕ್ಷದ ಎಲ್ಲರಿಗೂ ಒಗ್ಗಟ್ಟು ಕೂಡಿಸಿ ನಾವು ಇದನ್ನು ನಾವು ಪರಿಪೂರ್ಣವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮಗೆ ಎಲ್ಲರಿಗೂ ನೀವು.
ಇಂದು KALBURGI ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ರಸ್ತೆಗೆ ಬಂದು ಇವತ್ತು ಪ್ರತಿಭಟನೆ ಮಾಡ್ತಿರುವಂಥ ಉದ್ದೇಶವೇನೆಂದರೆ, ಈ ಭಾಗದ article 371 ತಿದ್ದುಪಡಿಗಾಗಿ ಅನೇಕ ಕನ್ನಡ ಪರ, ದಲಿತ ಪರ, ಜನಪರ, ರೈತ ಪರ, ಅಲ್ಪಸಂಖ್ಯಾತರ ಪರ ಎಲ್ಲ ಸಂಘಟನೆಗಳು ಜೊತೆಯಲ್ಲಿ ಇವತ್ತು ಅನೇಕ ಪಕ್ಷದವರು ಕೂಡ ಪಕ್ಷ ಭೇದವನ್ನು ಮರೆತು article 370 ಬಹುದಿನಗಳ ಕನಸನ್ನು ಇವತ್ತು ನನಸಾಗಿ ಈ ಒಂದು 10ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲೇ ಇರುವಂಥ ಹಸಿರು ಪ್ರತಿಷ್ಠಾನ ಅನ್ನುವಂಥ ಒಂದು ಸಂಸ್ಥೆ ಇವತ್ತು ನಮ್ಮ ಭಾಗಕ್ಕೆ ಸಿಕ್ಕಿರುವಂಥ ನ್ಯಾಯಬದ್ಧಂಥ ಒಂದು ಸಂವಿಧಾನದ ಹಕ್ಕನ್ನು ಕಿತ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಹೋರಾಟ ಮಾಡ್ತಾ ಇದ್ದಾರೆ ಫ್ರೀಡಮ್ ಪಾರ್ಕ್ದಲ್ಲಿ, ಆ ಹೋರಾಟಕ್ಕೆ ವಿರೋಧಿಸಿ ಇವತ್ತು ಇಲ್ಲಿ ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೂಡ ಬೆಂಬಲವನ್ನು ವ್ಯಕ್ತಪಡಿಸೋದಲ್ಲದೆ ಇವತ್ತು ಕೂಡಲೇ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯವನ್ನ ಬಂದು ಈ ಒಂದು ಸಮಸ್ಯೆಯನ್ನ ಬಗೆಹರಿಸುವ ಮೂಲಕವಾಗಿ ಯಾವ ಆಧಾರ ಮೇಲೆ ಸಂವಿಧಾನ ವಿರುದ್ಧವಾದಂಥ ಚಟುವಟಿಕೆ ಮಾಡ್ತಿರುವಂಥ ಹಸಿರು ಪ್ರತಿಷ್ಠಾನ ಸಂಸ್ಥೆಯನ್ನ ಕೂಡಲೇ ಅದನ್ನ ನಿಷೇಧ ಇಡಬೇಕು ಕರ್ನಾಟಕ ರಾಜ್ಯದಿಂದ ಅಂತೇಳಿ ಕಲ್ಯಾಣ ಕರ್ನಾಟಕ ಭಾಗದ ಜನರ ಪರವಾಗಿ ಇವತ್ತು ನಾವು ಒತ್ತಾಯ ಮಾಡ್ತೇವೆ.
ಕಾಲೇಜ್ ಆಫ್ ನರ್ಸಿಂಗಿಂದ ನರ್ಸಿಂಗ್ ಸ್ಟೂಡೆಂಟ್ಸ್ ಇದ್ದೀವಿ. ಇದು 371 ನಮಗೆ ಭಾಳ ಇಂಪಾರ್ಟೆಂಟ್ ಅದ. ನಾವು ಇದು ನಮಗೆ ಜಾಬ್, ಎಜುಕೇಷನ್ ಎಲ್ಲದ್ರೊಳಗೂ ಭಾಳ ಇಂಪಾರ್ಟೆಂಟ್ ರೋಲ್ ಅದ ಇದು. ಸೊ ನಾವು ಬ್ಯಾಂಗ್ಳೂರವ್ರು ಏನು ಸ್ಟ್ರೈಕ್ ಮಾಡ್ತಿದ್ದಾರೆ, ಇದು ಅವರಿಗೆ ಸಂಬಂಧನೂ ಪಡಲ್ಲ, ಇದು ಅನೈತಿಕ. ಸೊ ಈ ಸ್ಟ್ರೈಕ್ ಏನದ, ಈ ರಿಸರ್ವೇಷನ್ ನಾವು ಯಾರಿಗೂ ಬಿಟ್ಕೊಡಲ್ಲ ಅಂತ ಇನ್ನೂ ಜಾಸ್ತಿ ಸ್ಟ್ರೈಕ್ ಮಾಡ್ತೀವಿ. ಇದಕ್ಕೆಲ್ಲ ನಮ್ಮದು ಸಪೋರ್ಟ್ ಇದೆ, ನಮ್ಮ ಕಾಲೇಜಿಂದ ನಮ್ಮಿಂದ ಸಪೋರ್ಟ್ ಇದೆ.
ಈಗ ನಮಗೆ ಬರೀ 10 ವರ್ಷ ಆಯಿತು 371 ಜೈ ಸಿಕ್ಕಿ, ಸುಮಾರು ವರ್ಷದ ಹೋರಾಟವನ್ನು ಮಾಡಿ ಅದರಿಂದ ನಾವು ಲಾಭವನ್ನು ಈಗ ಪಡೀತಾ ಇದ್ದೇವೆ. ಈಗ ಕೋಮುವಾದಿಗಳು ಬಂದು ನಾವು ಅದಕ್ಕೆ ತೆಗಿಬೇಕು, ಅವ್ರಿಗೆ ಹೆಚ್ಚಿನ ರೀತಿ ಲಾಭ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು CM ಅವರಿಗೆ ಸರಿಯಾ ತಪ್ಪು? ನಿಮ್ಗೆ ಸರಿ ಅನ್ನಿಸ್ತದೆ? ನಾವು 371 ಎಷ್ಟು 40 ವರ್ಷ ಹೋರಾಟ ಮಾಡೋ ನಂತರ ಅದೇನು ನಡೆಯಪ್ಪ, 2-3 ದಿನ ಹೋರಾಟ, 2 ವರ್ಷ ಹೋರಾಟ ಮಾಡೋ ಮೇಲೆ ಸಿಕ್ಕಿಲ್ಲ, 40 ವರ್ಷ ಹೋರಾಟ ಮೇಲೆ ಸಿಕ್ಕಿದೆ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಇಲ್ಲಿನ ಮಂತ್ರಿಗಳಾಗಿರುವಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಪ್ರಿಯಾಂಕ ಖರ್ಗೆ ಅವರು ಭಾಗಿಯಾಗಿ ಚರ್ಚೆಯನ್ನು ಮಾಡಿ ಅದು ಕೂಡಲೇ ಅದು ಹೋರಾಟಕ್ಕೆ ರದ್ದು ಮಾಡಬೇಕು. ಒಂದ್ ವೇಳೆ ರದ್ದು ಮಾಡ್ಲಿಕ್ಕಂದ್ರೆ ಮುಂದಿನ ಹೋರಾಟ ನಾವು ದೊಡ್ಡ ಪ್ರಮಾಣದಲ್ಲಿ 6-7 ಜಿಲ್ಲೆಗಳಲ್ಲಿ ನಾವು ಮಾಡಬೇಕಾಗುತ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹಸಿರು ಸೇನೆ ಪ್ರತಿಷ್ಠಾನಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಹಸಿರು ಸೇನೆ ಪ್ರತಿಷ್ಠಾನಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ.